Ambe upkari ಅಥವಾ ಅಂಬೆ ಗೊಜ್ಜು ಅಂತಾರೆ. ಇದು ಕೊಂಕಣಿ ಸ್ಟೈಲ್ ಅಡುಗೆ. ತಿಂತಾ ಇದ್ದರೆ ಬೆರಳು ಚಿಪ್ತಾ ಇರ್ತೀವಿ, ಅಷ್ಟು ಚೆನ್ನಾಗಾಗತ್ತೆ. ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಅಂಬೆ ಗೊಜ್ಜು ಮಾಡೋಕ್ಕೆ ಮೊದಲಿಗೆ ಮೂರು ಕಾಟು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಕಾಟು ಮಾವಿನ ಹಣ್ಣು ಸಿಕ್ಕಲಿಲ್ಲ ಅಂತಂದರೆ ಚಿತ್ರಾನ್ನ ಅಥವಾ ಚಟ್ನಿಗೆ ಹುಳಿಗೆ ಅಂತ ಹೇಳಿ ಮಾವಿನಕಾಯಿ ತೊಗೊಂಬಂದಿರ್ತೀವಲ್ವ, ಅದು ಹಣ್ಣಾಗಿದ್ರೂ ಪರವಾಗಿಲ್ಲ, ಆ ಥರ ಮಾವಿನ ಹಣ್ಣಲ್ಲಿ ಇದನ್ನು ಮಾಡಬಹುದು. ಅಂದರೆ ತಿನ್ನಕ್ಕೆ ಬರದೇ ಇರೋ ಮಾವಿನ ಹಣ್ಣು, ಹುಳಿ ಹುಳಿ ಇರುತ್ತಲ್ಲ ಆ ಥರ ಮಾವಿನ ಹಣ್ಣು ತೊಗೊಂಡು ಮೊದಲಿಗೆ ಹಣ್ಣಿನ ಸಿಪ್ಪೆ ಎಲ್ಲ ತೆಕ್ಕೋತಾ ಇದ್ದೀನಿ. ಈ ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕಿವುಚ್ಕೊಳ್ಳೋಣ. ಹಣ್ಣನ್ನು ಒಂದು ರೌಂಡು ಒಂದು ಸ್ವಲ್ಪ ಕಿವುಚ್ಕೊಂಡು, ತುಂಬ ಏನು ಕಿವುಚಿ ಅದರದ್ದು ಪೂರ್ತಿ ಪಲ್ಪ್ ತೆಗೆಯೋದು ಬೇಡ, ಹಣ್ಣನ್ನು ಕೂಡ ಒಂದು ಸ್ವಲ್ಪ ರಸ ಬಿಡೋ ಥರ ಕಿವುಚ್ಕೊಳ್ಳೋಣ. ಈಗ ಇದನ್ನು ಸಿಪ್ಪೆನ ನೀರು ಹಾಕಿ ಕಿವುಚ್ಕೊತಾ ಇದ್ದೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನು, ಕಮೆಂಟು, ಲೈಕು, ಶೇರ್ ಎಲ್ಲ ನಮಗೆ ಮೋಟಿವೇಶನ್. ನೋಡಿ, ಈಗ ಇದನ್ನು ನೀಟಾಗಿ ರಸ ಎಲ್ಲ ತೆಕ್ಕೊಂಡಿದ್ದೀನಿ. ಹಣ್ಣನ್ನು ಕೂಡ ಹೀಗೆ ಸ್ವಲ್ಪ ಕಿವುಚ್ಕೊತಾ ಇದ್ದೀನಿ. ಈ ಗೊಜ್ಜು ಮಾಡೋದು ತುಂಬ ಸಿಂಪಲ್ಲು, ಏನು ಹೆಚ್ಚೋದು, ರುಬ್ಬೋದು, ತುರಿಯೋದು ಏನೂ ಬೇಡ. ಆದರೆ ಅಷ್ಟೇ ರುಚಿಯಾಗಿರುತ್ತೆ. ಏನೇನೋ ಪ್ರೊಸೀಜರ್ ಮಾಡಿ ಕಷ್ಟಪಟ್ಟು ಅಡುಗೆ ಮಾಡೋದ್ರಕ್ಕಿಂತ ಇಷ್ಟು ಸಿಂಪಲಾಗಿ ಮಾಡ್ಕೊಬೋದು, ತುಂಬಾ ರುಚಿಯಾಗಿರುತ್ತೆ. ನಾನೇನು ಎಕ್ಸಾಗ್ರೇಷನ್ ಮಾಡ್ತಾಯಿಲ್ಲ. ಇದನ್ನು ಮಾಡಿ ತಿನ್ಕೊಂಡು ನಾನೇ ಬೆರಳೆಲ್ಲ ಚೀಪ್ತಾಯಿದ್ದೆ. ಇದನ್ನು ನನ್ನ ಪಕ್ಕದ ಮನೆ ಆಂಟಿ, ಭಾರತಿ ಆಂಟಿ ಅಂತ ಇದ್ದಾರೆ, ಅವ್ರು ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಎಲ್ಲ ಟ್ರೈ ಮಾಡಿ ನೋಡಿ. ನೋಡಿ, ಮೂರು ಕಾಟು ಮಾವಿನ ಹಣ್ಣನ್ನು ಈ ಥರ ಪಲ್ಪೆಲ್ಲ ತೆಕ್ಕೊಂಡು ಒಲೆ ಮೇಲೆ ಇಟ್ಟಿದ್ದೀನಿ ಅದನ್ನು. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ ಸೀಳಿ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮೆಣಸಿದ್ರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಇದೆಲ್ಲರ ಹತ್ರ ಇರಲ್ಲ, ಹಾಗಾಗಿ ನಾನು ಹಸಿಮೆಣಸಿನ್ಕಾಯಿ ಹೆಚ್ಚಾಕಿದ್ದೀನಿ, ಖಾರ ಇರೋ ಹಸಿಮೆಣಸಿನ್ಕಾಯಿ. ಅದಕ್ಕೊಂದು ಸ್ವಲ್ಪ ಬೆಲ್ಲ, ಒಂಚೂರು ಜಾಸ್ತಿ ಸಿಹಿ ಇಷ್ಟಪಡ್ತೀರ ಅಂದರೆ ಇನ್ನೊಂಚೂರು ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ಉಪ್ಪು, ಖಾರ, ಹುಳಿ, ಕಹಿ ಎಲ್ಲದೂ ಇರುತ್ತೆ ಇದರಲ್ಲಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಒಲೆ ಮೇಲಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಇಂಗು, ಮೆಂತೆ, ಕರಿಬೇವು, ಹಾಗೆ ಒಣಮೆಣಸಿನ್ಕಾಯಿ ಇದಿಷ್ಟನ್ನು ಒಗ್ಗರಣೆ ಮಾಡಿಕೊಂಡು ನಾವು ಒಲೆ ಮೇಲೆ ಇಟ್ಟಿರೋ ಮಾವಿನ ಹಣ್ಣಿನ ರಸ ಮತ್ತು ಮಾವಿನ ಹಣ್ಣೆಲ್ಲ ಕುದೀತಾ ಇದೆ. ಅದು ಚೆನ್ನಾಗಿ ಕುದ್ದ ಮೇಲೆ ನಾವು ರೆಡಿ ಮಾಡ್ಕೊಂಡಿರೋ ಒಗ್ಗರಣೆನೂ ಆ್ಯಡ್ ಮಾಡಿ ಎರಡು ನಿಮಿಷ ಅದನ್ನು ಹಾಗೆ ಬಿಟ್ಟು ಒಲೆ ಆಫ್ ಮಾಡಿದ್ರೆ ಅಂಬೆ ಕರಿ ಅಥವಾ ಅಂಬೆ ಗೊಜ್ಜು ರೆಡಿ ಆಗುತ್ತೆ. ಗೊಜ್ಜು ಕಲಿಸ್ಕೊಂಡು ಊಟ ಮಾಡ್ತಾ ಮಧ್ಯ ಮಧ್ಯೆ ಮಾವಿನ ಹಣ್ಣು ಚೀಪಿ ಅದನ್ನು ಬೆಳ್ಳಗೆ ಮಾಡೋದು ಮಜಾನೇ ಬೇರೆ. ತುಂಬ ಬೇಗ ಮಾಡ್ಕೊಬೋದು. ಈ ರಸ ತುಂಬ ತೆಳ್ಳಗಾಯಿತು ಅಂತ ನಿಮಗೆ ಅನಿಸಿದ್ರೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ನ ನೀರಲ್ಲಿ ಕದಡಿ ಸೇರಿಸ್ಕೋಬೋದು. ನಾನು ಇದ್ರ ಫ್ಲೇವರ್ ಕಮ್ಮಿ ಆಗುತ್ತೆ ಅಂತ ಹೇಳಿ ಹಾಗೆ ಮಾಡಿದ್ದೀನಿ. ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.